ರಾಜಕಾರಣಿಗಳ ನಂತರ ದೇಶದಲ್ಲಿ ಯಾರನ್ನಾದರೂ ಅತ್ಯಂತ ಭ್ರಷ್ಟರೆಂದು ಪರಿಗಣಿಸಬಹುದಾದರೆ ಅವರು ದೊಡ್ಡ ಬಿಸಿನೆಸ್ ಟೈಕೂನ್. ಆದರೆ ಇಂತಹ ಪರಿಸ್ಥಿತಿಯಲ್ಲೂ ಭಾರತದಲ್ಲಿ ಒಂದು ಬಿಸಿನೆಸ್ ಸಾಮ್ರಾಜ್ಯವಿದೆ. ಅವರ ಕುಟುಂಬದ ಯಾವುದೇ ಸದಸ್ಯರ ವಿರುದ್ಧ ಭಾರತದಲ್ಲಿ ಒಮ್ಮೆವೂ ನೆಗೆಟಿವ್ ಕಾಮೆಂಟ್ಸ್ ಕೇಳಲು ಸಾಧ್ಯವಾಗಿಲ್ಲ. ನೀವು ಇದರ ಬಗ್ಗೆ ಕೇಳಿರಬಹುದು, ಆದರೆ ಇದರ ಸಂಪೂರ್ಣ ಕಥೆಯನ್ನು ನೀವು ತಿಳಿದಿರಲಿಕ್ಕಿಲ್ಲ. ಒಂದು ಸಣ್ಣ ಕನಸಿನಿಂದ ಆರಂಭವಾದ ಪ್ರಯಾಣ ಇಂದಿಗೆ ಒಂದು ದೈತ್ಯ ಸಾಮ್ರಾಜ್ಯವಾಗಿಯೇ ಬೆಳೆದಿದೆ. ನಾನು ಟಾಟಾ ಸಮೂಹದ ಬಗ್ಗೆ ಮಾತನಾಡುತ್ತಿದ್ದೇನೆ. ಇವತ್ತು ನೀವು ಅವರ ಉತ್ಪನ್ನಗಳನ್ನು ಪ್ರತಿ ಕ್ಷೇತ್ರದಲ್ಲಿ ಕಾಣಬಹುದು. ಉದಾಹರಣೆಗೆ ಟಾಟಾದ ಕಾರುಗಳು, ಟಾಟಾದ ಬಟ್ಟೆಗಳು, ಟಾಟಾದ ಉಪ್ಪು, ಟಾಟಾದ ಚಹಾ. ಇದಲ್ಲದೆ Tata Steel, Tata Power, Tata Consultancy Service. ನಿಮಗೆ ನಂಬಿಕೆಯಾಗದು ಸ್ನೇಹಿತರೆ, ಟಾಟಾ ಗ್ರೂಪಿನಲ್ಲಿ 100ಕ್ಕಿಂತ ಹೆಚ್ಚು ಕಂಪನಿಗಳಿವೆ. ಇವತ್ತು ಟಾಟಾ ಭಾರತದಲ್ಲಿನ ಅತ್ಯಂತ ದೊಡ್ಡ ಕಂಪನಿಗಳಲ್ಲಿ ಒಂದಾಗಿದೆ. ಇದು ನಮಗೆಲ್ಲ ಗೊತ್ತಿದೆ. ಆದರೆ ನೀವು ಈ ಯಶಸ್ಸಿನ ಹಿಂದಿನ 200 ವರ್ಷಗಳ ಕಠಿಣ ಪರಿಶ್ರಮ ಮತ್ತು ಬದ್ಧತೆಯನ್ನು ತಿಳಿದಿರಾ? ಇಂದಿಗೆ ನಾವು ನಿಮಗೆ ವಿವರಿಸುತ್ತೇವೆ ಹೇಗೆ ಒಂದು ಸಣ್ಣ ಕನಸು ಭಾರತದಲ್ಲಿನ ಅತ್ಯಂತ ದೊಡ್ಡ ಬಿಸಿನೆಸ್ ಸಾಮ್ರಾಜ್ಯವನ್ನು ನಿರ್ಮಿಸಿತು. ಮಿತ್ರರೇ, ಕತೆ 1822ರಲ್ಲಿ ಆರಂಭವಾಗುತ್ತದೆ. ಗುಜರಾತ್ನ ಒಂದು ಗ್ರಾಮದಲ್ಲಿ ಪಾರ್ಸಿ ಪೂಜಾರಿಗಳ ಕುಟುಂಬದಲ್ಲಿ ನುಸರವಾನ್ಜಿ ಟಾಟಾ ಎಂಬ ಹುಡುಗನ ಜನನವಾಯಿತು. ಅವರು 20 ವರ್ಷ ವಯಸ್ಸು ಹೊತ್ತಾಗ ತಮ್ಮ ಕುಟುಂಬದೊಂದಿಗೆ ಮುಂಬೈಗೆ ತೆರಳಿ ಹೊಸ ಬಿಸಿನೆಸ್ ಸ್ಥಾಪಿಸುವ ಪ್ರಯತ್ನ ಮಾಡಿದರು. ಅಲ್ಲಿ ಅವರು ಕಾಟನ್ ಬಿಸಿನೆಸ್ಗೆ ಆಕರ್ಷಿತರಾದರು. ಬೇಗನೆ ಅವರು ಕಾಟನ್ ಎಕ್ಸ್ಪೋರ್ಟ್ ಬಿಸಿನೆಸ್ ಅನ್ನು ನಡೆಸಲಾರಂಭಿಸಿದರು. ಬಿಸಿನೆಸ್ನಿಂದ ಬಂದ ಆದಾಯವನ್ನು ತಮ್ಮ ಮಗನಾದ ಜಮ್ಶೆಡ್ಜಿ ಟಾಟಾ ಅವರ ಶಿಕ್ಷಣಕ್ಕೆ ವೆಚ್ಚ ಮಾಡಲು ನುಸರವಾನ್ಜಿ ಖಚಿತಪಡಿಸಿದರು. ಜಮ್ಶೆಡ್ಜಿ ಟಾಟಾ 1839ರಲ್ಲಿ ಜನಿಸಿದರು. ಅವರು ತಮ್ಮ ಮಗನಿಗೆ ಆ ಸಮಯದ ಅತ್ಯುತ್ತಮ ಶಿಕ್ಷಣವನ್ನು ನೀಡಿದರು. 1858ರಲ್ಲಿ ಜಮ್ಶೆಡ್ಜಿ ಅವರು ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಿ ತಮ್ಮ ತಂದೆಯೊಂದಿಗೆ ಕಾಟನ್ ಬಿಸಿನೆಸ್ ಅನ್ನು ಪ್ರಾರಂಭಿಸಿದರು. ಈಗ 1861ರಲ್ಲಿ ಅಮೆರಿಕನ್ ಸಿವಿಲ್ ವಾರ್ ಪ್ರಾರಂಭವಾಯಿತು. ಅಪ್ರತ್ಯಕ್ಷವಾಗಿ ಇದು ಜಮ್ಶೆಡ್ಜಿಯವರ ವ್ಯವಹಾರಕ್ಕೆ ಒಳ್ಳೆಯ ಸುದ್ದಿಯಾಗಿತ್ತು. ಮೊದಲು ಇಂಗ್ಲೆಂಡ್ ತನ್ನ ಬಹುತೇಕ ಕಾಟನ್ ಕಚ್ಚಾ ವಸ್ತುವನ್ನು ಅಮೆರಿಕಾದಿಂದ ಆಮದು ಮಾಡಿಕೊಳ್ಳುತ್ತಿತ್ತು. ಆದರೆ ಸಿವಿಲ್ ವಾರ್ ಕಾರಣದಿಂದ ಆ ಪೂರೈಕೆ ನಿಲ್ಲಿಸಲಾಗಿತ್ತು. ಜಮ್ಶೆಡ್ಜಿ ಈ ಅವಕಾಶವನ್ನು ಬಳಸಿಕೊಂಡು ತಮ್ಮ ಪೂರೈಕೆ ಮಾಡಿದ ಕಾಟನ್ ದರವನ್ನು ದ್ವಿಗುಣಗೊಳಿಸಿದರು. ಏಕೆಂದರೆ ಇಂಗ್ಲೆಂಡ್ಗೆ ಭಾರತದಿಂದ ಕಾಟನ್ ಆಮದು ಮಾಡುವುದಲ್ಲದೆ ಬೇರೆ ಆಯ್ಕೆ ಇರಲಿಲ್ಲ. ಈ ಅವಧಿಯಲ್ಲಿ ಅವರು ತಮ್ಮ ಆಫೀಸನ್ನು ಲಂಡನ್ನಲ್ಲಿ ಸ್ಥಾಪಿಸಿದರು ಮತ್ತು ಅಲ್ಲಿಂದ ಕೆಲಸ ಮಾಡಿದರು. ಅವರು ಮುಂದಿನ 4 ವರ್ಷಗಳವರೆಗೆ ಭಾರಿ ಲಾಭ ಗಳಿಸಿದರು. ಆದರೆ 4 ವರ್ಷಗಳ ನಂತರ ಅಮೆರಿಕನ್ ಸಿವಿಲ್ ವಾರ್ ಅಂತ್ಯವಾಯಿತು ಮತ್ತು ಅಮೆರಿಕಾದಿಂದ ಪೂರೈಕೆ ಪುನಃ ಪ್ರಾರಂಭವಾಯಿತು. ಆದರೆ ಆಗಾಗಲೇ ಜಮ್ಶೆಡ್ಜಿ ಬಿಸಿನೆಸ್ ಬಗ್ಗೆ ಬಹಳಷ್ಟು ಅರಿತುಕೊಂಡಿದ್ದರು ಮತ್ತು 1874ರಲ್ಲಿ ಅವರು ನಾಗ್ಪುರ ತಮ್ಮ ಮೊದಲ ಕಾಟನ್ ಮಿಲ್ ಫ್ಯಾಕ್ಟರಿ ಸ್ಥಾಪಿಸಿದರು. ಇದು ಕಾಟನ್ ಬಿಸಿನೆಸ್ನಿಂದ ಮುಂದೆ ಸಾಗುವ ಮತ್ತು ಕಾಟನ್ ಉತ್ಪಾದನಾ ಬಿಸಿನೆಸ್ಗೆ ಪ್ರವೇಶಿಸುವ ಅವರ ಮೊದಲ ಅನುಭವವಾಗಿದೆ. ನೀವು ಹೊಸ ವ್ಯವಹಾರ ಆರಂಭಿಸಿದಾಗ ನೀವು ಹೊಸ ಸಮಸ್ಯೆಗಳ ಎದುರಿಸಲು ಸಿದ್ಧರಾಗಿರಬೇಕು. ಅವರು ಕಂಡುಕೊಂಡರು, ನಾಗ್ಪುರದಲ್ಲಿನ ಈ ಕಾಟನ್ ಮಿಲ್ನಲ್ಲಿ ಕೆಲಸ ಮಾಡುವ ಕಾರ್ಮಿಕರು ತುಂಬಾ ನಿರ್ಲಕ್ಷ್ಯ ಹೊಂದಿದ್ದರು. ಸುಮಾರು 20% ಕಾರ್ಮಿಕರು ಪ್ರತಿದಿನ ಹಾಜರಿರುತ್ತಿರಲಿಲ್ಲ, ವಾರಗಳವರೆಗೆ ರಜೆ ತೆಗೆದುಕೊಳ್ಳುತ್ತಿದ್ದರು.
ಜಮ್ಶೆಡ್ಜಿಯವರು ಈ ಸಮಸ್ಯೆಗೆ ಒಂದು ಹೊಸ ಪರಿಹಾರ ಕಂಡುಹಿಡಿದರು. ಅವರು ಕಾರ್ಮಿಕರಿಗಾಗಿ ಭವಿಷ್ಯ ನಿಧಿ ಯೋಜನೆಯನ್ನು ಪ್ರಾರಂಭಿಸಿದರು. ಇದರ ಅರ್ಥವೆಂದರೆ ಈಗ ಕಾರ್ಮಿಕರಿಗೆ ನಿವೃತ್ತಿ ನಂತರ ನಿವೃತ್ತಿ ವೇತನ ಲಭ್ಯವಾಗುತ್ತದೆ. ದ್ವಿತೀಯವಾಗಿ ಕಾರ್ಮಿಕರಿಗಾಗಿ ವೈದ್ಯಕೀಯ ವಿಮೆ ಕಲ್ಪಿಸಿದರು. ಕೊನೆಗೆ ಅವರು ಕುಟುಂಬ ದಿನ ಮತ್ತು ಕ್ರೀಡಾ ದಿನದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿ ಈ ಕಾರ್ಯಕ್ರಮಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಕಾರ್ಮಿಕರನ್ನು ಎಲ್ಲರ ಮುಂದೆ ಪ್ರಶಸ್ತಿ ನೀಡಲಾಗುತ್ತಿತ್ತು. ಈ ಎಲ್ಲ ಉದ್ದಿಮೆಗಳಿಂದ ಕಾರ್ಮಿಕರು ತಮ್ಮನ್ನು ಕಿಂಚಿತ್ತಾದರೂ ಅರ್ಥ ಮಾಡಿಕೊಂಡಂತೆ ಅನುಭವಿಸಿದರು. ಇದರಿಂದ ಅವರ ಹಾಜರಾತಿ ಮತ್ತು ಕಾರ್ಯಕ್ಷಮತೆಯಲ್ಲಿ ಗಮನಾರ್ಹ ಸುಧಾರಣೆ ಕಂಡುಬಂದಿತು. ಈ ಯೋಜನೆಗಳಲ್ಲಿ ಹಲವು ಅಷ್ಟು ಭವಿಷ್ಯನಿಷ್ಠವಾಗಿದ್ದವು, ಅದನ್ನು ಆ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿ ಯಾರೂ ಕೂಡ ಅನುಸರಿಸಿರಲಿಲ್ಲ. 1880ರಲ್ಲಿ ಜಮ್ಶೆಡ್ಜಿ ಭಾರತದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಆಗ್ರಹಿಸುತ್ತಿರುವುದು ಹೆಚ್ಚಾಗಿದೆ ಎಂದು ಗಮನಿಸಿದರು. ಜಮ್ಶೆಡ್ಜಿಯವರ ನಂಬಿಕೆ ಏನೆಂದರೆ ಸ್ವತಂತ್ರವಾಗಲು ಮತ್ತು ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳಲು ಭಾರತ ಸ್ವಾವಲಂಬಿ ಆಗಬೇಕಾಗುತ್ತದೆ ಮತ್ತು ಎಲ್ಲ ಅಗತ್ಯ ವಸ್ತುಗಳನ್ನು ಭಾರತದಲ್ಲಿಯೇ ತಯಾರಿಸಬೇಕಾಗುತ್ತದೆ. ಆದ್ದರಿಂದ ಅವರು ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚು ಭಾರತೀಯ ವ್ಯವಹಾರಗಳನ್ನು ನಿರ್ಮಿಸಲು ಪ್ರಾರಂಭಿಸಿದರು. ಅವರು ಮೊದಲಿಗೆ ಪಂಚಗಣಿಯ ಬೆಟ್ಟಗಳಲ್ಲಿ ಸ್ಟ್ರಾಬೆರಿ ಕೃಷಿಯನ್ನು ಪ್ರಾರಂಭಿಸಿದರು. ಇದರ ಪರಿಣಾಮವಾದದ್ದು ಇಂದಿಗೂ ಪಂಚಗಣಿ ಸ್ಟ್ರಾಬೆರಿ ಕೃಷಿ ಮತ್ತು ಜಾಮ್ ಕಾರ್ಖಾನೆಗಳಿಗಾಗಿ ಹೆಸರುವಾಸಿಯಾಗಿದೆ. ಜಮ್ಶೆಡ್ಜಿಯವರು ಇದು ಮಾತ್ರವಲ್ಲದೆ ಬೆಂಗಳೂರು ಮತ್ತು ಮೈಸೂರಿನ ಹವಾಮಾನವು ಫ್ರಾನ್ಸ್ನಂತಹದ್ದಾಗಿದೆ ಎಂದು ಗಮನಿಸಿದರು. ಆದ್ದರಿಂದ ಅವರು ಫ್ರಾನ್ಸ್ನಲ್ಲಿ ಬೆಳೆದ ರೇಷ್ಮೆ ಕೀಟಗಳನ್ನು ಭಾರತಕ್ಕೆ ತಂದುಹಾಕಿದರು. ಅವರು ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಜಮೀನುಗಳನ್ನು ಖರೀದಿಸಿ ಟಾಟಾ ಸಿಲ್ಕ್ ಫಾರ್ಮ್ ಸಂಘಟನೆ ಪ್ರಾರಂಭಿಸಿದರು ಮತ್ತು ಸ್ಥಳೀಯ ರೈತರಿಂದ ರೇಷ್ಮೆ ಕೀಟಗಳನ್ನು ಅಭಿವೃದ್ಧಿಪಡಿಸುವಂತೆ ಮಾಡಿದರು. ಅವರ ಈ ಉದ್ದಿಮೆಯ ಮೂಲಕವೇ ಭಾರತಕ್ಕೆ ಮೈಸೂರಿನ ರೇಷ್ಮೆ ಮತ್ತು ಬೆಂಗಳೂರಿನ ಮೈಸೂರು ಸಿಲ್ಕ್ ಸೀರೆ ಎಂಬಂತಹ ಜನಪ್ರಿಯ ಉತ್ಪನ್ನಗಳು ಲಭ್ಯವಾಯಿತು. ಅವರು ಮುಂಬೈನ ಕಲಾಗೋಡ ಪ್ರದೇಶದಲ್ಲಿರುವ ಎ ವಾಟ್ಸನ್ ಹೋಟೆಲ್ ನೋಡಿದ್ದರು. ಹೆಸರು ಮಾತ್ರ ಬಹಳ ಪ್ರಸಿದ್ಧವಾಗಿತ್ತು. ಆದರೆ ಸಮಸ್ಯೆ ಏನೆಂದರೆ ಈ ಹೋಟೆಲ್ಗೆ ಮಾತ್ರ ಇಂಗ್ಲಿಷ್ ಜನರು ಮಾತ್ರ ಪ್ರವೇಶವನ್ನು ಹೊಂದಿರುತ್ತಿದ್ದರು ಮತ್ತು ಹೋಟೆಲ್ನ ಬಳಿ ಬೋರ್ಡ್ಗಳನ್ನು ಹೂಡಲಾಗಿ ಭಾರತೀಯರು ಮತ್ತು ನಾಯಿಗಳಿಗೆ ಪ್ರವೇಶವಿಲ್ಲ ಎಂದು. ಈ ನೈಸರ್ಗಿಕ ತಾರತಮ್ಯಕ್ಕೆ ಪ್ರತಿಕ್ರಿಯೆ ನೀಡಲು ಜಮ್ಶೆಡ್ಜಿ ಟಾಟಾ ಅವರು ವಾಟ್ಸನ್ಗಿಂತಲೂ ದೊಡ್ಡ ಮತ್ತು ಶ್ರೇಷ್ಠವಾದ ಹೋಟೆಲ್ ನಿರ್ಮಾಣ ಮಾಡಲು ತೀರ್ಮಾನಿಸಿದರು. ಅದೇ ಕಾರಣಕ್ಕಾಗಿ 1898ರಲ್ಲಿ ತಾಜ್ ಮಹಲ್ ಹೋಟೆಲ್ ಅನ್ನು ನಿರ್ಮಿಸಲು ಪ್ರಾರಂಭಿಸಿದರು. ಜಮ್ಶೆಡ್ಜಿ ಅವರು ಖಾಸಗಿವಾಗಿ ನಿರ್ಮಾಣ ಮತ್ತು ವಿನ್ಯಾಸ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಹೋಟೆಲ್ನ ಪ್ರತಿಯೊಂದು ಕೋಣೆಯೂ ಸಮುದ್ರದ ಕಡೆಗೆ ಮುಖ ಮಾಡಬೇಕು ಮತ್ತು ಅತಿಥಿಗಳು ವಿಹಾರ ನೌಕೆಯಲ್ಲಿ ತೇಲುತ್ತಿರುವಂತೆ ಭಾಸವಾಗಬೇಕು ಎಂಬುದು ಅವರ ದೃಷ್ಟಿಯಾಗಿತ್ತು. 1903ರಲ್ಲಿ ಮೊಟ್ಟಮೊದಲ ಬಾರಿ ಈ ಹೋಟೆಲ್ ಅನ್ನು ಸಾರ್ವಜನಿಕರಿಗಾಗಿ ತೆರೆದಿಡಲಾಯಿತು. ಆ ಸಮಯದಲ್ಲಿ ಇದರ ವೆಚ್ಚ 2 ಲಕ್ಷ ಯೂರೋ ಆಗಿತ್ತು. ಇದು ಭಾರತದ ಮೊಟ್ಟಮೊದಲ ಹೋಟೆಲ್ ಆಗಿತ್ತು. ಇದರಲ್ಲಿ ವಿದ್ಯುತ್ ವ್ಯವಸ್ಥೆ ಇತ್ತು ಮತ್ತು ಇದು ಭಾರತದ ಮೊದಲ ಸೂಪರ್ ಲಕ್ಷುರಿ ಹೋಟೆಲ್ ಆಗಿತ್ತು. ಜಮಶೇದ್ಜಿಯವರು ಅನೇಕ ಕೆಲಸಗಳನ್ನು ಮಾಡಿದರು, ಆದರೆ ಅವರ ಅತ್ಯಂತ ಪ್ರಭಾವಶಾಲಿ ಕೆಲಸವೆಂದರೆ ಉಕ್ಕಿನ ವ್ಯಾಪಾರವನ್ನು ಪ್ರಾರಂಭಿಸುವುದು. ಭಾರತದಲ್ಲಿ ನಿರ್ಮಾಣ, ರೈಲ್ವೆ ಮತ್ತು ಉತ್ಪಾದನೆ ಮುಂತಾದ ಪ್ರತಿಯೊಂದು ಉದ್ಯಮಕ್ಕೂ ಉಕ್ಕು ಅವಶ್ಯಕವಾಗಿತ್ತು. ಆದ್ದರಿಂದ ಅವರ ಕನಸು ಒಂದು ಉಕ್ಕಿನ ಕಾರ್ಖಾನೆಯನ್ನು ಪ್ರಾರಂಭಿಸುವುದಾಗಿತ್ತು. ಜಮಶೇದ್ಜಿಯವರು ನಿರಂತರವಾಗಿ ವಿಫಲತೆಗಳನ್ನು ಎದುರಿಸಿದರು. ಆದರೆ ಅಂತಿಮವಾಗಿ 1899ರಲ್ಲಿ ಬಂಗಾಳ ಪ್ರಾಂತ್ಯದಲ್ಲಿ ಅವರಿಗೆ ಹೇರಳವಾದ ಕಬ್ಬಿಣದ ಅದಿರು ಸಿಕ್ಕಿತು. ತಕ್ಷಣ ಅವರು ಕಬ್ಬಿಣದ ಅದಿರನ್ನು ಗಣಿಗಾರಿಕೆ ಮಾಡಲು ಪ್ರಾರಂಭಿಸಿ ಒಂದು ಉಕ್ಕಿನ ಕಾರ್ಖಾನೆಯನ್ನು ಸ್ಥಾಪಿಸಿದರು.
ಆದರೆ ದುರದೃಷ್ಟವಶಾತ್ ಜಮ್ಶೆಡ್ಜಿ ಅವರು ಸ್ವತಃ ಭಾರತದಲ್ಲಿ ಸ್ಟೀಲ್ ತಯಾರಿಸುವುದನ್ನು ಕಾಣಲಿಲ್ಲ, ಏಕೆಂದರೆ 1904ರಲ್ಲಿ 65 ವರ್ಷದ ವಯಸ್ಸಿನಲ್ಲಿ ಅವರು ನಿಧನರಾದರು. ಜಮ್ಶೆಡ್ಜಿಯವರ ದೃಷ್ಟಿಕೋನ ಮತ್ತು ಕನಸುಗಳು ಅಷ್ಟು ದೊಡ್ಡವು ಆಗಿದ್ದವು, ಅವರ ಬದುಕಿನ ಅವಧಿಯಲ್ಲಿ ಅವುಗಳನ್ನು ಸಂಪೂರ್ಣ ಮಾಡುವುದು ಸಾಧ್ಯವಿಲ್ಲದಿತ್ತು. ಆದ್ದರಿಂದ ಅವರ ಮಗ ದೊರಾಬ್ಜಿ ಟಾಟಾ ಅವರು ಜಮ್ಶೆಡ್ಜಿ ಅವರೇ ಪ್ರಾರಂಭಿಸಿದ ಸ್ಟೀಲ್ ಪ್ಲಾಂಟ್ ಕೆಲಸವನ್ನು ಪೂರ್ಣಗೊಳಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡರು. 1907ರಲ್ಲಿ ಅವರು ಒಂದು ಸೀಮಿತ ಕಂಪನಿಯನ್ನು ಸ್ಥಾಪಿಸಿದರು ಮತ್ತು ಉಕ್ಕಿನ ಕಾರ್ಖಾನೆಗಾಗಿ 23 ಕೋಟಿ ರೂಪಾಯಿಗಳ ಐಪಿಒ ಘೋಷಿಸಿದರು. ಆ ಸಮಯದಲ್ಲಿ ಸ್ವದೇಶಿ ಚಳವಳಿಯಿಂದಾಗಿ ಸುಮಾರು 8,000 ಜನರು ಇದರಲ್ಲಿ ಹೂಡಿಕೆ ಮಾಡಿದ್ದರು. ಕಂಪನಿಯ ಹೆಸರನ್ನು ಟಾಟಾ ಸ್ಟೀಲ್ಸ್ ಮತ್ತು ಐರನ್ ಕಂಪನಿಯ ಟಿಸ್ಕೋ ಎಂದು ಇಟ್ಟರು ಮತ್ತು ಕೊನೆಗೆ 1912ರಲ್ಲಿ ಟಿಸ್ಕೋ ಮೊದಲ ಸ್ಟೀಲ್ ಅನ್ನು ತಯಾರಿಸಿತು. 1914ರಲ್ಲಿ ಮೊದಲ ವಿಶ್ವಯುದ್ಧ ಪ್ರಾರಂಭವಾಯಿತು. ಆ ಸಮಯದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸ್ಟೀಲ್ನ ಅಗತ್ಯ ತುಂಬಾ ಹೆಚ್ಚು ಆಗಿತ್ತು. ಆದ್ದರಿಂದ ಟಾಟಾ ಸ್ಟೀಲವು ದೇಶದ ಸ್ಟೀಲ್ನ ಪ್ರಮುಖ ಆಪೂರ್ತಿಕಾರಿಯಾಗಿ ಪರಿಣಮಿಸಿತು. ಟಾಟಾ ಸ್ಟೀಲು ಬ್ರಿಟಿಷ್ ಟ್ಯಾಂಕ್ಗಳನ್ನು ತಯಾರಿಸಲು ಬಳಸಲಾಗಿತ್ತು. ಜೊತೆಗೆ ಆಯುಧಗಳು ಮತ್ತು ರೈಲ್ವೆ ಪಥಗಳಿಗೆ ಕೂಡ ಬಳಸಲಾಯಿತು. ವಾಸ್ತವವಾಗಿ ಮೊದಲ ವಿಶ್ವಯುದ್ಧದ ಸಮಯದಲ್ಲಿ ಬ್ರಿಟಿಷ್ ರಾಜಕಾರಣಿಯೊಬ್ಬನು ಹೆಸರುವಾಸಿಯಾದ ಹೇಳಿಕೆ ಹೀಗಿದೆ: ಟಾಟಾ ಸ್ಟೀಲವು ನಮಗೆ ಜೀವಾವಶ್ಯಕವಾದ ನೆರವಾಯಿತು. ಅವರ ಸ್ಟೀಲ್ನ ಗುಣಮಟ್ಟ ಉತ್ತಮವಾಗಿತ್ತು. ಈ ಟ್ಯಾಂಕಿನಲ್ಲಿ ಬಾಂಬ್ಗಳನ್ನು ಬೀರುವ ಸಮಯದಲ್ಲಿ ಅವುಗಳನ್ನು ನಿಖರವಾಗಿ ಹೊಡೆದು ಹಾಕಲು ಸಾಧ್ಯವಾಗಲಿಲ್ಲ. ಇದರಿಂದ ಟಾಟಾ ಸ್ಟೀಲ್ನ ಹೆಸರಿನ ಪ್ರಮಾಣವು ಇನ್ನೂ ಹೆಚ್ಚು ಪ್ರಸಿದ್ಧಿಯಲ್ಲಿಯೂ ಬದಲಾಗಿತು. ಮೊದಲ ವಿಶ್ವಯುದ್ಧದ ನಂತರ ಟಾಟಾ ಸ್ಟೀಲವು ಗ್ರೇಟ್ ಬ್ರಿಟನ್ನಲ್ಲಿ ಭಾರೀ ಶ್ರೇಯ ಪ್ರಾಪ್ತ ಮಾಡಿತು. ಜಮ್ಶೆಡ್ಜಿ ಇವರು ಭಾರತವು ವೈಜ್ಞಾನಿಕ ಸಂಶೋಧನೆ ಮತ್ತು ಶಿಕ್ಷಣದ ವಿಷಯದಲ್ಲಿ ಪಶ್ಚಿಮ ದೇಶಗಳಿಗಿಂತ ಬಹಳ ಹಿಂಜರಿಯುತ್ತಿದೆ ಎಂದು ನಂಬುತ್ತಿದ್ದರು. ಅವರು ಭಾರತದಲ್ಲಿ ವಿಶ್ವಮಟ್ಟದ ಸಂಶೋಧಕರ ಮತ್ತು ವೈಜ್ಞಾನಿಕರನ್ನು ತಯಾರಿಸುವಂತಹ ಸಂಸ್ಥೆಗಳನ್ನು ಸ್ಥಾಪಿಸಲು ಇಚ್ಛಿಸುತ್ತಿದ್ದರು. ಆ ಕಾರಣಕ್ಕಾಗಿ ದೊರಾಬ್ಜಿ ಟಾಟಾ ಅವರು ಮೈಸೂರು ರಾಜನ ಸಹಾಯವನ್ನು ಪಡೆದರು ಮತ್ತು 1909ರಲ್ಲಿ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಿದರು. ನೊಬೆಲ್ ಪ್ರಶಸ್ತಿ ವಿಜೇತ CV Raman ಅವರು ISC ಸಂಸ್ಥೆ ಅವರ ಮೊದಲ ನಿರ್ದೇಶಕರಾಗಿದ್ದರು. ನಂತರ ISC ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಪರಂ ಮತ್ತು ಭಾರತದ ಮೊದಲ ಸ್ವದೇಶಿ ವಿಮಾನ ಹನ್ಸಾದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಜಮ್ಶೆಡ್ಜಿ ವಿದ್ಯುತ್ ಉತ್ಪಾದನೆಗಾಗಿ ಒಂದು ಜಲವಿದ್ಯುತ್ ಯೋಜನೆಯ ಕನಸು ಕಂಡಿದ್ದರು. ಈ ಯೋಜನೆಯಲ್ಲಿ ಗೋವಾ ಮತ್ತು ಮಹಾರಾಷ್ಟ್ರದ ಅಂಚಿನಲ್ಲಿ ಇರುವ ದೂದಸಾಗರ ಜಲಪಾತವನ್ನು ಬಳಸಿಕೊಂಡು ವಿದ್ಯುತ್ ಉತ್ಪಾದನೆ ಮಾಡಲಾಗುವುದು. ದೊರಾಬ್ಜಿ 7,000 ಕಾರ್ಮಿಕರನ್ನು ನೇಮಿಸಿದರು ಮತ್ತು ಕೃತಕ ಸರೋವರಗಳು, ಕಡ್ಡಿ ಮತ್ತು ಚಾನೆಲ್ಗಳನ್ನು ನಿರ್ಮಿಸಿದರು. ಈ ಈಶಾಂತ್ರ 1911ರಲ್ಲಿ ಪೂರ್ಣಗೊಂಡು ವಿದ್ಯುತ್ ಉತ್ಪಾದನೆ ಪ್ರಾರಂಭವಾಯಿತು. ಮುಂಬೈನ ಹಲವಾರು ಕಾರ್ಖಾನೆಗಳು ಮತ್ತು ಉದ್ಯಮಗಳು ಈ ಪವರ್ ಪ್ಲಾಂಟ್ನಿಂದ ವಿದ್ಯುತ್ ಪಡೆಯಲು ಆರಂಭಿಸಲಾಯಿತು ಮತ್ತು ಇಂದು ಈ ಕಂಪನಿಯು ಟಾಟಾ ಪವರ್ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ದೊರಾಬ್ಜಿ ಅವರ ನಾಯಕತ್ವದಲ್ಲಿ ಟಾಟಾ ಗುಂಪಿನ ವ್ಯಾಪಾರ ಬಹಳಷ್ಟು ವೃದ್ಧಿಯಾಯಿತು. ದೊರಾಬ್ಜಿ ಟಾಟಾ 1932ರಲ್ಲಿ ನಿಧನರಾದರು. ದೊರಾಬ್ಜಿ ಟಾಟಾ ಅವರ ಬಳಿಕ ಕುಟುಂಬದ ಯುವ ಸದಸ್ಯರಾದ JRD Tata 1938ರಲ್ಲಿ ಟಾಟಾ ಗುಂಪಿನ ಅಧ್ಯಕ್ಷರಾದರು. JRD Tata ಫ್ರಾನ್ಸ್ನಲ್ಲಿ ಬೆಳೆದವರು. ಅವರು ಅಲ್ಲಿ ಪರವಾನಗಿ ಪಡೆದ ಪೈಲಟ್ ಆಗಿದ್ದರು. ಅವರ ಹಾರುವ ಉತ್ಸಾಹವು ವ್ಯಾಪಕವಾಗಿ ಪ್ರಸಿದ್ಧವಾಗಿದೆ. ಆದ್ದರಿಂದ ಅವರು ಭಾರತದ ಮೊದಲ ಏರ್ಲೈನ್ ಟಾಟಾ ಏರ್ಲೈನ್ಸ್ ಸ್ಥಾಪಿಸಿದರು. JRD Tata 1925ರಲ್ಲಿ ವ್ಯಾಪಾರದಲ್ಲಿ ಸೇರಿದರು. ಅವರಿಗೆ ಸದಾ ವಿಮಾನೋದ್ಯಮದಲ್ಲಿ ಬಹಳ ಆಸಕ್ತಿ ಇತ್ತು. ಆದ್ದರಿಂದ 1932ರಲ್ಲಿ ಟಾಟಾ ಏವಿಯೇಷನ್ ಸರ್ವಿಸಸ್ ಅನ್ನು ಆರಂಭಿಸಿದರು. ಈ ಏರ್ಲೈನ್ ಭಾರತದ ಮೊದಲ ಏರ್ಲೈನ್ ಆಗಿದ್ದು, ಪ್ರಯಾಣಿಕ ಮತ್ತು ಕಾರ್ಗೋ ಸಾರಿಗೆ ಸೇವೆಗಳನ್ನು ಒದಗಿಸಿತು. ಇದರ ಮೊದಲ ವಿಮಾನವಿಲ್ಲದ JRD Tata ಹಾರಿಸಿದರು. ನಂತರ ಅವರು ಭಾರತದ ಮೊದಲ ವಾಣಿಜ್ಯ ಪೈಲಟ್ ಆಗಿ ಪರಿಗಣಿಸಲಾಯಿತು. ಅಧ್ಯಕ್ಷರಾಗಲು ನಂತರ JRD Tata ಅವರು ಭಾರತವು ಸೋಡಾ ಏಶ್ ಮತ್ತು ಕಾಸ್ಟಿಕ್ ಸೋಡಾ ಯಂತೆ ಅಗತ್ಯ ರಾಸಾಯನಿಕಗಳನ್ನು ವಿದೇಶದಿಂದ ಆಮದು ಮಾಡಿಕೊಳ್ಳಬೇಕಾಗುತ್ತದೆ ಎಂದು ಕಂಡರು. ಇವು ಗ್ಲಾಸ್, ಬಟ್ಟೆ, ಸೋಪು ಮತ್ತು ಡಿಟರ್ಜೆಂಟ್ ಮುಂತಾದ ಅಗತ್ಯ ಉತ್ಪನ್ನಗಳನ್ನು ತಯಾರಿಸಲು ಅತ್ಯಂತ ಮುಖ್ಯವಾದ ರಾಸಾಯನಿಕಗಳು. ಅವರು ಈ ರಾಸಾಯನಿಕಗಳನ್ನು ಭಾರತದಲ್ಲೇ ಉತ್ಪಾದಿಸಲು ಬಯಸಿದ್ದರು. ಆದ್ದರಿಂದ 1939ರಲ್ಲಿ ಅವರು ಗುಜರಾತ್ನ ಮಿಥಾಪುರ ನಗರದಲ್ಲಿ ಒಂದು ರಾಸಾಯನಿಕ ಘಟಕವನ್ನು ಸ್ಥಾಪಿಸಿದರು ಮತ್ತು ಈ ರೀತಿ ಟಾಟಾ ಕೆಮಿಕಲ್ಸ್ ಪ್ರಾರಂಭವಾಯಿತು. ಇದು ಇಂದು ಟಾಟಾ ಸಾಲ್ಟ್ ಅನ್ನು ಉತ್ಪಾದಿಸುತ್ತದೆ. 1946ರಲ್ಲಿ ಏರ್ ಇಂಡಿಯಾ ಆರಂಭವಾಯಿತು. ದ್ವಿತೀಯ ವಿಶ್ವಯುದ್ಧದ ಸಮಯದಲ್ಲಿ ಬ್ರಿಟಿಷ್ ಸರ್ಕಾರ ಎಲ್ಲಾ ವಿಮಾನಗಳನ್ನು ವಶಪಡಿಸಿಕೊಂಡಿತ್ತು. ಇದರಿಂದಾಗಿ ಟಾಟಾ ಏವಿಯೇಷನ್ ಸರ್ವಿಸ್ ರಾತ್ರೋರಾತ್ರಿ ಬಂದ್ ಆಯಿತು. ಆದರೆ ಯುದ್ಧ ಮುಗಿದ ನಂತರ JRD ಮತ್ತೆ ವಿಮಾನಯಾನ ವ್ಯವಹಾರದಲ್ಲಿ ತೊಡಗಿಸಿಕೊಳ್ಳಲು ನಿರ್ಧರಿಸಿದರು. ಹೀಗೆ 1946ರಲ್ಲಿ ಏರ್ ಇಂಡಿಯಾ ಆರಂಭವಾಯಿತು. ಅವರ ವಿಮಾನಗಳ ಆಹಾರ, ಸ್ವಚ್ಛತೆ ಮತ್ತು ವಿಮಾನದಲ್ಲಿನ ಮನೋರಂಜನೆ ಅತ್ಯುತ್ತಮವಾಗಿತ್ತು. ಅಷ್ಟೇ ಅಲ್ಲ, ಅವರ ಶುಭಂಕರ ಮಹಾರಾಜನು ಭಾರತೀಯ ಆತಿಥ್ಯ ಮತ್ತು ವಿಮಾನಯಾನದ ರಾಜಮನೆತನದ ಮಾನದಂಡಗಳನ್ನು ಪ್ರತಿನಿಧಿಸುತ್ತಿದ್ದ. ಜೊತೆಗೆ ಏರ್ ಇಂಡಿಯಾ ಯಾವಾಗಲೂ ನಿಗದಿತ ಸಮಯಕ್ಕೆ ಚಲಿಸುತ್ತಿತ್ತು. ಇದೆಲ್ಲದರಿಂದಾಗಿ ಏರ್ ಇಂಡಿಯಾವನ್ನು ಭಾರತದಲ್ಲಿ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಅತ್ಯುತ್ತಮ ವಿಮಾನಯಾನ ಸಂಸ್ಥೆಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತಿತ್ತು. ಆದರೆ ಆಗ ಒಂದು ಘಟನೆ ನಡೆಯಿತು. ಅದು ಏರ್ ಇಂಡಿಯಾವನ್ನು ಅವರಿಂದ ಕಸಿದುಕೊಂಡಿತು. ಸ್ವಾತಂತ್ರ್ಯದ ನಂತರ ಭಾರತ ಸರ್ಕಾರವು ಸಮಾಜವಾದಿ ಆರ್ಥಿಕ ಮಾದರಿಯನ್ನು ಅಳವಡಿಸಿಕೊಂಡಿತು. ಈ ಮಾದರಿಯ ಪ್ರಕಾರ ದೇಶದ ಪ್ರಮುಖ ಉದ್ಯಮಗಳಾದ ಸಾರಿಗೆ ಇತ್ಯಾದಿಗಳನ್ನು ಸರ್ಕಾರದ ನಿಯಂತ್ರಣದಲ್ಲಿ ಇಡಬೇಕು. ಇದರಿಂದಾಗಿ ಈ ಉದ್ಯಮಗಳು ಲಾಭದ ಬದಲಾಗಿ ಸಾರ್ವಜನಿಕ ಸೇವೆಯ ಮೇಲೆ ಹೆಚ್ಚು ಗಮನ ಕೊಡುತ್ತವೆ ಎಂದು ಭಾವಿಸಲಾಗಿತ್ತು. ಆದ್ದರಿಂದ 1953ರಲ್ಲಿ ಏರ್ ಇಂಡಿಯಾವನ್ನು ರಾಷ್ಟ್ರೀಕರಣಗೊಳಿಸಲಾಯಿತು, ಅಂದರೆ ಸರ್ಕಾರದ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲಾಯಿತು. ರಾಷ್ಟ್ರೀಕರಣದ ನಂತರ ಏರ್ ಇಂಡಿಯಾದ ದುಃಖದ ಪತನ ಆರಂಭವಾಯಿತು. ಏರ್ ಇಂಡಿಯಾದ ಸೇವೆ, ಸಮಯಪಾಲನೆ ಮತ್ತು ಸುರಕ್ಷತೆ ಕ್ಷೀಣಿಸಿದಾಗ ಅದು ವಿಶ್ವದ ಅತ್ಯುತ್ತಮ ವಿಮಾನಯಾನ ಸಂಸ್ಥೆಯ ಸ್ಥಾನವನ್ನು ಕಳೆದುಕೊಂಡಿತು. ಆದರೂ JRD Tata ತಮ್ಮ ಟಾಟಾ ಗುಂಪನ್ನು ಬೆಳೆಸುವಲ್ಲಿ ತೊಡಗಿಸಿಕೊಂಡರು. ಸ್ವಾತಂತ್ರ್ಯಾನಂತರ ದೇಶದಲ್ಲಿ ಯಾವುದೇ ಭಾರತೀಯ ಸೌಂದರ್ಯವರ್ಧಕ ಬ್ರಾಂಡ್ ಇರಲಿಲ್ಲ ಎಂದು ಗಮನಿಸಿ ಅವರು ಲ್ಯಾಕ್ಮೆ ಎಂಬ ಬ್ರಾಂಡ್ ಅನ್ನು ಪ್ರಾರಂಭಿಸಿದರು. ಲ್ಯಾಕ್ಮೆ ಎಂಬುದು ಫ್ರೆಂಚ್ ಪದವಾಗಿದ್ದು, ಹಿಂದಿಯಲ್ಲಿ ಇದರ ಅರ್ಥ ಲಕ್ಷ್ಮಿ. JRD Tata ಉದ್ದೇಶಪೂರ್ವಕವಾಗಿ ಈ ಬ್ರ್ಯಾಂಡ್ಗೆ ಭಾರತೀಯ ಹೆಸರನ್ನು ಇಡಲಿಲ್ಲ. ಭಾರತೀಯ ಮಹಿಳೆಯರು ವಿದೇಶಿ ಬ್ರ್ಯಾಂಡ್ಗಳನ್ನು ಇಷ್ಟಪಡುತ್ತಾರೆ ಎಂದು ಅವರಿಗೆ ಗೊತ್ತಿತ್ತು. JRD ಜಮ್ಶೇದ್ಪುರದಲ್ಲಿ ರೈಲು ಎಂಜಿನ್ ತಯಾರಿಸುವ ಕಾರ್ಖಾನೆಯನ್ನು ಖರೀದಿಸಿ Tata Locomotive and Engineering Company Limited ಅನ್ನು ಪ್ರಾರಂಭಿಸಿದರು. ಇದನ್ನು ನಂತರ ಟೆಲ್ಕೋ ಎಂದು ಬದಲಾಯಿಸಲಾಯಿತು. ಈ ಟೆಲ್ಕೋ ಕಂಪನಿಯನ್ನು ಈಗ tatamoters ಎಂದು ಕರೆಯಲಾಗುತ್ತದೆ. JRD Tata ಅವರ ಪತ್ನಿಗೆ ಕ್ಯಾನ್ಸರ್ ಆಗಿ ಮರಣ ಹೊಂದಿದ ನಂತರ ಅವರು ಈ ರೋಗ ಯಾರಿಗೂ ಬರಬಹುದು ಮತ್ತು ಬಡವರಿಗೆ ಚಿಕಿತ್ಸೆ ಸಿಗದಿರಬಹುದು ಎಂದು ಭಾವಿಸಿ ದೇಶದಲ್ಲಿ ವಿಶ್ವದರ್ಜೆಯ ಕ್ಯಾನ್ಸರ್ ಆಸ್ಪತ್ರೆಯನ್ನು ತೆರೆದರು. ಇಲ್ಲಿ ಇಂದಿಗೂ ಸುಮಾರು 70% ಚಿಕಿತ್ಸೆಯನ್ನು ಉಚಿತವಾಗಿ ನೀಡಲಾಗುತ್ತದೆ.
1991ರವರೆಗೆ JRD Tata ಅವರು ಟಾಟಾ ಗುಂಪಿನ ಕಂಪನಿಗಳ ಸಂಖ್ಯೆಯನ್ನು 84 ಹೆಚ್ಚಿಸಿದರು. ಅವರ ಆದಾಯ 24,000 ಕೋಟಿ ರೂಪಾಯಿ ಮತ್ತು 2,70,000 ಉದ್ಯೋಗಿಗಳಿದ್ದರು. ಆದರೆ 87 ವರ್ಷ ವಯಸ್ಸಿನಲ್ಲಿ ಟಾಟಾ ಗುಂಪಿನ ಜವಾಬ್ದಾರಿಯನ್ನು ಬೇರೆಯವರಿಗೆ ವಹಿಸುವ ಸಮಯ ಬಂದಿತ್ತು. ಹೀಗಾಗಿ JRD Tata ಅವರು ಟಾಟಾ ಕುಟುಂಬದ ಒಬ್ಬ ಪ್ರತಿಭಾವಂತ ಸದಸ್ಯರನ್ನು ಹೊಸ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ಆ ಹೊಸ ಅಧ್ಯಕ್ಷ ಸರ್ ರತನ್ ಟಾಟಾ ಅವರಾಗಿದ್ದರು. 1962ರಲ್ಲಿ ಸರ್ ರತನ್ ಟಾಟಾ ಅಮೆರಿಕಾದಲ್ಲಿ ವಾಸ್ತುಶಿಲ್ಪ ಅಧ್ಯಯನ ಮಾಡುತ್ತಿದ್ದಾಗ JRD Tata ಅವರಿಂದ ಭಾರತಕ್ಕೆ ಬಂದು ವ್ಯವಹಾರದಲ್ಲಿ ತೊಡಗಿಸಿಕೊಳ್ಳುವಂತೆ ಪತ್ರ ಬಂದಿತು. ರತನ್ ಟಾಟಾ ಭಾರತಕ್ಕೆ ಬಂದು ಟಾಟಾ ಸ್ಟೀಲ್ಗೆ ಸೇರಿದರು ಮತ್ತು ಅಲ್ಲಿ ಸಾಮಾನ್ಯ ಕಾರ್ಮಿಕರಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಭಾರತದಲ್ಲಿ ವಿನ್ಯಾಸ ಮತ್ತು ತಯಾರಿಕೆ ಭಾರತದಲ್ಲೇ ಆದ ಕಾರು ಇರಲಿಲ್ಲ ಎಂದು ಅವರು ಗಮನಿಸಿದರು. ಹೀಗಾಗಿ 1995ರಲ್ಲಿ ರತನ್ ಟಾಟಾ ಅವರು ಒಂದು 100% ಭಾರತೀಯ ಕಾರನ್ನು ತಯಾರಿಸಲು ನಿರ್ಧರಿಸಿದರು. ಆ ಕಾರು ದೊಡ್ಡದಾಗಿ, ಆಧುನಿಕವಾಗಿ ಮತ್ತು ಹೆಚ್ಚು ಮೈಲೇಜ್ ಕೊಡುವಂತಿರಬೇಕು. ಆದರೆ ಒಂದು ಸಮಸ್ಯೆ ಇತ್ತು. ಒಂದು ಹೊಸ ಕಾರ್ಖಾನೆಯನ್ನು ನಿರ್ಮಿಸಲು ಸುಮಾರು $2 ಬಿಲಿಯನ್ ಹಣ ಬೇಕಾಗುತ್ತಿತ್ತು. ಅದು ಆ ಸಮಯದಲ್ಲಿ ತುಂಬಾ ದೊಡ್ಡ ಮೊತ್ತವಾಗಿತ್ತು. ಆದ್ದರಿಂದ ಟಾಟಾ ಮೋಟಾರ್ಸ್ ಒಂದು ಪರಿಹಾರವನ್ನು ಕಂಡುಕೊಂಡಿತು ಮತ್ತು ಆಸ್ಟ್ರೇಲಿಯಾದಲ್ಲಿ ಒಂದು ಹಳೆಯ ನಿಸ್ಸಾನ್ ಕಾರ್ಖಾನೆಯನ್ನು ಖರೀದಿಸಿತು. ಈ ಸಂಪೂರ್ಣ ಕಾರ್ಖಾನೆಯನ್ನು ತೆಗೆದುಕೊಂಡು ಭಾರತಕ್ಕೆ ತಂದು ಪುಣೆಯಲ್ಲಿ ಮತ್ತೆ ನಿರ್ಮಿಸಲಾಯಿತು. ರತನ್ ಟಾಟಾ ಅವರು ಸ್ವತಃ ಕಾರನ್ನು ವಿನ್ಯಾಸ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅಂತಿಮವಾಗಿ 1998ರಲ್ಲಿ ಕಾರನ್ನು ಬಿಡುಗಡೆ ಮಾಡಲಾಯಿತು. ಇದು ಒಂದು ಭಾರತೀಯ ಕಾರು ಆಗಿದ್ದರಿಂದ ಇದಕ್ಕೆ ಇಂಡಿಯನ್ ಎಂಬ ಪದದಿಂದ ಇಂಡಿ ಮತ್ತು ಕಾರ್ ಎಂಬ ಪದದಿಂದ ಸಿಯ ತೆಗೆದುಕೊಂಡು ಇಂಡಿಕಾ ಎಂದು ಹೆಸರಿಟ್ಟರು. 1998ರಲ್ಲಿ ಇದನ್ನು ಬಿಡುಗಡೆ ಮಾಡಿದಾಗ ಇದು ತುಂಬಾ ವಿಫಲವಾಯಿತು. ಟಾಟಾ ಮೋಟಾರ್ಸ್ನ ಪ್ರಮುಖ ಕಾರು ಟಾಟಾ ಇಂಡಿಕಾ ಕಡಿಮೆ ಮಾರಾಟದಿಂದಾಗಿ ಯಶಸ್ವಿಯಾಗಲಿಲ್ಲ ಮತ್ತು ಅವರು ತಮ್ಮ ಕಾರು ವ್ಯವಹಾರವನ್ನು ಫೋರ್ಡ್ಗೆ ಮಾರಾಟ ಮಾಡಲು ನಿರ್ಧರಿಸಿದರು. ರತನ್ ಟಾಟಾ ಮತ್ತು ಅವರ ತಂಡ 1999ರಲ್ಲಿ ಆಗಿನ ಫೋರ್ಡ್ನ ಅಧ್ಯಕ್ಷರಾಗಿದ್ದ ಬಿಲ್ ಫೋರ್ಡ್ ಅವರನ್ನು ಭೇಟಿಯಾಗಲು ಅಮೆರಿಕಕ್ಕೆ ಹೋದರು. ಈ ಸಭೆಯಲ್ಲಿ ಬಿಲ್ ಫೋರ್ಡ್ ರತನ್ ಟಾಟಾ ಅವರಿಗೆ, ನೀವು ಏನನ್ನೂ ತಿಳಿದಿಲ್ಲ, ನೀವು ಯಾಕೆ ಕಾರು ತಯಾರಿಸುವ ಕೆಲಸವನ್ನು ಶುರು ಮಾಡಿದಿರಿ? ನಾವು ನಿಮ್ಮ ಕಾರು ತಯಾರಿಸುವ ಕೆಲಸವನ್ನು ಖರೀದಿಸುವ ಮೂಲಕ ನಿಮಗೆ ದೊಡ್ಡ ಸಹಾಯ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಬಿಲ್ ಫೋರ್ಡ್ನ ಮಾತುಗಳಿಂದ ರತನ್ ಟಾಟಾ ಅವರು ಬಹಳ ನೋವಿನಿಂದ ಕೂಡಿದರು ಮತ್ತು ಯಾವುದೇ ಒಪ್ಪಂದ ಮಾಡಿಕೊಳ್ಳದೆ ಹಿಂತಿರುಗಿದರು. ಹಿಂದೆ ಬಂದ ನಂತರ ಅವರು ಟಾಟಾ ಮೋಟಾರ್ಸ್ ಅನ್ನು ಮಾರಾಟ ಮಾಡುವುದಿಲ್ಲ ಮತ್ತು ಕಾರು ತಯಾರಿಸುವ ಕೆಲಸವನ್ನು ಮುಂದುವರಿಸುತ್ತೇವೆ ಎಂದು ನಿರ್ಧರಿಸಿದರು. 9 ವರ್ಷಗಳ ನಂತರ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಯಿತು. ಆ ಸಮಯದಲ್ಲಿ ಲಾಭದಲ್ಲಿ ಇದ್ದ ಫೋರ್ಡ್ ಕಂಪನಿಗೆ ದೊಡ್ಡ ನಷ್ಟವಾಯಿತು. 2008ರಲ್ಲಿ $2.3 ಬಿಲಿಯನ್ ಟಾಟಾ ಮೋಟಾರ್ಸ್ ನಷ್ಟದಲ್ಲಿರುವ ಬ್ರಾಂಡ್ಗಳನ್ನು ಖರೀದಿಸಿ ಲಾಭದಾಯಕವಾಗಿಸಿತು ಮತ್ತು ಭಾರತದ ಮೂರನೇ ಅತಿದೊಡ್ಡ ಕಾರು ತಯಾರಿಸುವ ಕಂಪನಿಯಾಯಿತು. ಭಾರತದ ಹೆಚ್ಚಿನ ಮಧ್ಯಮ ವರ್ಗದ ಜನರು ಕಾರು ಖರೀದಿಸಲು ಸಾಧ್ಯವಾಗದ ಕಾರಣ ಇಡೀ ಕುಟುಂಬ ಸ್ಕೂಟರ್ನಲ್ಲಿ ಪ್ರಯಾಣಿಸುವಂತೆ ಮಾಡುವುದು ಅನಾನುಕೂಲ ಮತ್ತು ಅಸುರಕ್ಷಿತ ಎಂದು ಅವರು ಅರಿತುಕೊಂಡರು. ಸರ್ ರತನ್ ಟಾಟಾ ಅವರ ಕನಸು ಭಾರತೀಯ ಮಧ್ಯಮ ವರ್ಗದವರು ಸ್ಕೂಟರ್ ಬದಲಿಗೆ ಕಾರುಗಳನ್ನು ಖರೀದಿಸುವಂತೆ ಮಾಡುವುದಾಗಿತ್ತು. ಆದ್ದರಿಂದ ಅವರು ಕೇವಲ 1 ಲಕ್ಷದ ರೂಪೀಸ್ ಬೆಲೆಯ ವಾಹನವನ್ನು ಬಿಡುಗಡೆ ಮಾಡುವುದಾಗಿ ಘೋಷಿಸಿದರು. 2009ರಲ್ಲಿ ತಮ್ಮ ಭರವಸೆಯಂತೆ ಅವರು 1 ಲಕ್ಷ ರೂಪಾಯಿ ಬೆಲೆಯಲ್ಲಿ ಟಾಟಾ ನಾನೋ ಕಾರನ್ನು ಬಿಡುಗಡೆ ಮಾಡಿದರು. ಆದರೆ ದುರದೃಷ್ಟವಶಾತ್ ನಾನೋ ವಿಫಲವಾಯಿತು. ನಾನೋದ ಕಡಿಮೆ ಬೆಲೆ ಅದರ ದೊಡ್ಡ ಅನುಕೂಲವಾಗಿತ್ತು, ಆದರೆ ಅದೇ ಅದರ ಅತಿ ದೊಡ್ಡ ದೌರ್ಬಲ್ಯವೂ ಆಯಿತು. ಆದರೆ ಟಾಟಾ ಮೋಟಾರ್ಸ್ ಈ ವಿಫಲತೆಯಿಂದ ಗ್ರಾಹಕರ ವರ್ತನೆಯ ಬಗ್ಗೆ ಬಹಳಷ್ಟು ಕಲಿತುಕೊಂಡಿತು. ಇಂದು ಅದು ಅವರ ಉತ್ಪನ್ನಗಳಲ್ಲಿ ಕಂಡುಬರುತ್ತದೆ.
ಇಂದು tatamoters ಟಾಟಾ ಗುಂಪಿನ ಅತಿ ಹೆಚ್ಚು ಆದಾಯ ತರುವ ಕಂಪನಿಯಾಗಿದೆ. ಅಂತಿಮವಾಗಿ ಸರ್ ರತನ್ ಟಾಟಾ ಅವರು ಭಾರತೀಯ ಕಂಪನಿಗಳು ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದಾದ್ಯಂತ ವ್ಯಾಪಾರ ಮಾಡಬೇಕೆಂದು ಬಯಸಿದ್ದರು. ಭಾರತದಲ್ಲಿ ನೀವು ಎಷ್ಟೇ ಶ್ರೀಮಂತರಾಗಿದ್ದರೂ ಜನರು ನಿಮ್ಮನ್ನು ಗೌರವಿಸುವುದಿಲ್ಲ, ಆದರೆ ನೀವು ಸರಳವಾಗಿ ಬದುಕಿದರೆ ಜನ ನಿಮ್ಮನ್ನು ಗೌರವಿಸುತ್ತಾರೆ. ಇಡೀ ಜಗತ್ತಿನಲ್ಲಿ ಎಲ್ಲರೂ ಶ್ರೀಮಂತರಾಗಲು ಪ್ರಯತ್ನಿಸುತ್ತಿರುವಾಗ ಟಾಟಾ ಕಂಪನಿ ತನ್ನ ಗಳಿಕೆಯ 66%ನ್ನು ದಾನ ಮಾಡುತ್ತದೆ. ಕುರುನ ವರದಿಯ ಪ್ರಕಾರ jemshetjitata 20ನೇ ಶತಮಾನದಲ್ಲಿ ಅತಿ ಹೆಚ್ಚು ದಾನ ಮಾಡಿದ ವ್ಯಕ್ತಿ. ಅವರು 29,000 ರೂಪೀಸ್ ಕೋಟಿ ರೂಪಾಯಿಗಳನ್ನು ದಾನ ಮಾಡಿದ್ದರು. ಟಾಟಾ ಗುಂಪು ಯಾವಾಗಲೂ ಸಮಾಜಕ್ಕೆ ಕೊಡುಗೆ ನೀಡುತ್ತಾ ಬಂದಿದೆ. ಅವರು ದೊಡ್ಡ ಕಂಪನಿಗಳನ್ನು ಮಾತ್ರವಲ್ಲದೆ ಶಾಲೆಗಳು, ಕಾಲೇಜುಗಳು ಮತ್ತು ಆಸ್ಪತ್ರೆಗಳನ್ನು ಕಟ್ಟಿಸಿದ್ದಾರೆ. ಟಾಟಾ ಗುಂಪು ತನ್ನ ಹೂಡಿಕೆದಾರರು, ಉದ್ಯೋಗಿಗಳು, ಗ್ರಾಹಕರು ಮತ್ತು ದೇಶಕ್ಕೆ ಯಾವಾಗಲೂ ಮುಖ್ಯವಾಗಿತ್ತು. ಇದೇ ಕಾರಣಕ್ಕೆ ಜನರು ಅವರನ್ನು ಯಶಸ್ಸಿಗಿಂತ ಹೆಚ್ಚಾಗಿ ಗೌರವಿಸುತ್ತಾರೆ. ಇದು ಟಾಟಾ ಗುಂಪಿನ ಕಥೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮುಂದಿನ ವಿಡಿಯೋವನ್ನು ನೋಡಿ.